ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಅವನು ಬಹಿರಂಗವಾಗಿ ಸಮುದಾಯದವರನ್ನ ಕ್ಷಮೆ ಕೇಳದೇ ಇದ್ದರೆ ಅಲ್ಲಿ ನಮ್ಮ ಕಾರ್ಯದರ್ಶಿ ಹೇಳಿದಂಗೆ ರಾಜ್ಯದಾದ್ಯಂತ ಇದ್ರ ಬಗ್ಗೆ ಪ್ರತಿಭಟನೆ ಎದುರಿಸಬೇಕಾಗುತ್ತೆ.
ಗುಡಿಬಂಡೆಗೆ ಒಂದು ಹಿನ್ನೆಲೆ ಇದೆ. ತಮ್ಮ ಮಾತುಗಳಿಂದ, ತಮ್ಮ ಏನು ಉದ್ದೇಶಗಳಿಂದ ಸಮುದಾಯನ ನೀವೇನಾದರೂ ಅವಮಾನ ಮಾಡಿ ಸಮುದಾಯಕ್ಕೆ ನೀವೇನಾದರೂ ಕಳಂಕ ತರುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕಾನೂನು.
ಜಿಲ್ಲೆಯ ಗುಡಿಬಂಡೆಯಲ್ಲಿ ಪುತ್ಥಳಿ ನಿರ್ಮಾಣದ ವಿಚಾರದಲ್ಲಿ ನಡೆದ ಮಾತಿನ ಚಕಮಕಿ ವೇಳೆ ವ್ಯಕ್ತಿಯೋರ್ವ ಕೆಂಪೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಅಕ್ಷಮ್ಯ ಅಪರಾಧ. ಕೂಡಲೇ ಕ್ಷಮೆ ಕೇಳಬೇಕು, ಸಮಾಜದಲ್ಲಿ ಸಾಮರಸ್ಯದಿಂದ ಇರಲು ಸಹಕರಿಸಬೇಕು ಎಂದು ಒಕ್ಕಲಿಗರ ಸಂಘ ಆಗ್ರಹಿಸಿದೆ. ಈ ಕುರಿತು ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಕೋನಪ್ಪರೆಡ್ಡಿ, ಯಾರೋ ಕಿಡಿಗೇಡಿಗಳು ಮಾಡುವ ತಪ್ಪುಗಳಿಂದ ಸಮಾಜದಲ್ಲಿ ಶಾಂತಿ ಕದಡುತ್ತದೆ. ಇಂತಹವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಶಾಂತಿ ಕೆಡಲು ಕಾರಣನಾದ ಆ ವ್ಯಕ್ತಿ ಸಮಾಜದಲ್ಲಿ ಶಾಂತಿ ಕಾಪಾಡಲು ಕೂಡಲೇ ಕ್ಷಮೆಯಾಚಿಸಬೇಕು. ಕೂಡಲೇ ಕ್ಷಮೆಯಾಚಿಸುವ ಮೂಲಕ ಸಮಸ್ಯೆಗೆ ಪರಿಹಾರ ನೀಡಬೇಕು. ಪರಿಸ್ಥಿತಿಯ ಗಾಂಭೀರ್ಯತೆಯನ್ನು ಅರಿತು ಕ್ಷಮೆ, ಇಲ್ಲವಾದರೆ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಎಂದು ಹೇಳಿದರು.
ಈ ವಿಷಯದ ಮೇಲೆ ನಾನು ಉತ್ತರ ಕೊಟ್ಟರೆ ತಪ್ಪಾಗ್ತದೆ. ಜಾಗದ ಬಗ್ಗೆ ನಾವೊಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಜವಾಬ್ದಾರಿಯುತ ಹೇಳಿಕೆಯನ್ನು ಕೊಡಬೇಕಾಗ್ತದೆ. ಇಂಥ ಘಟನೆಗಳಾಗಬಾರ್ದು. ತಪ್ಪು ಯಾರೇ ಮಾಡಿದರೂ ಅವ್ರಿಗೆ ಶಿಕ್ಷೆ ಆಗಬೇಕು. ಆವಾಗ ಮಾತ್ರ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಚೆನ್ನಾಗಿರೋಕ್ಕೆ ಸಾಧ್ಯ. ದಾರ್ಶನಿಕ ವ್ಯಕ್ತಿಗಳನ್ನು, ಮಹಾನ್ ಪುರುಷರ ಬಗ್ಗೆ ನಾವು ಮಾತಾಡಬೇಕಾದ್ರೆ ಜವಾಬ್ದಾರಿಯಿಂದ ಮಾತಾಡಬೇಕು. ಚಪ್ಪಲಿ ಹಾರ ಹಾಕ್ತಕ್ಕಂಥ ಯಾವಾಗ ಈ ಒಂದು ನಾಡಿನ ನಿರ್ಮಾತೃಗೆ ಚಪ್ಪಲಿ ಹಾರ ಹಾಕ್ತೀನಿ ಅಂತ ಮಾತಾಡಿರೋದು ತಪ್ಪು, ಅದನ್ನು ಖಂಡಿಸ್ತೀವಿ. ಆದರೆ ನಾವು ಯಾವ ಜಾತಿಯನ್ನು ಖಂಡಿಸಲ್ಲ, ಯಾವ ಜಾತಿ ಮುಖಂಡರನ್ನು ಖಂಡಿಸೋದಿಲ್ಲ. ಆ ಮಾತು ಯಾರು ಮಾತಾಡಿದಾರೋ ಆತನ ಮಾತನ್ನು ಖಂಡಿಸ್ತೀವಿ. ಹಾಗಾಗಿ ನಾವು ಈ ವಿಷಯ ಇಲ್ಲಿಗೆ ಮುಕ್ತಾಯ ಆಗಬೇಕು, ಇದು ಬೆಳೆಯಬಾರ್ದು. ನಮ್ಮ ಒಂದು ಸಮಾಜದಲ್ಲಿ ಎಲ್ಲರೂ ನೆಮ್ಮದಿಯ ಜೀವನವನ್ನು ನಡೆಸಬೇಕು, ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಇನ್ನೊಂದು, ಅಧಿಕಾರಿಗಳು ಕೈಗೊಂಬೆಗಳಾಗಿ ಕೆಲಸ ಮಾಡಬಾರ್ದು. ಒಂದು ಸಣ್ಣ ವಿಷಯವನ್ನು ಮೊಳಕೆಯಲ್ಲಿ ಚೂಟಾಕಬೇಕಾಗ್ತದೆ. ಆ ಮೊಳಕೆಯಲ್ಲಿ ಚೂಟಾಕ್ದಿರ ಗಲಾಟೆಗಳಿಗೆ ಅವಕಾಶ ಕೊಟ್ಟಂಥ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧನೂ ಕೂಡ ಕ್ರಮ ಜರುಗಿಸ್ಬೇಕಾಗ್ತದೆ. ಇದೇನಾದರೂ ಬೆಳೆದ್ರೆ ಅಧಿಕಾರಿಗಳಿಗೆ ಕಂಟಕ ತಪ್ಪಿದ್ದಲ್ಲ.
ಪೊಲೀಸ್ ಇಲಾಖೆಯಲ್ಲಿ ಗುಪ್ತ ಮಾಹಿತಿ ಸಂಗ್ರಹಿಸಲಿಕ್ಕೆ SB constable ಇರ್ತಾರೆ. ಅದೊಂದು ಸಣ್ಣ ಪಟ್ಟಣ, ಠಾಣೆಯಿಂದ ಒಂದು 200-300 ಮೀಟ್ರು, ಅಲ್ಲಿಗೆ ವಿಷಯ ತಿಳ್ಕೊಳ್ಳೋಕ್ಕೆ ಪೊಲೀಸ್ನವ್ರಿಗೆ ಇದಿಲ್ಲ. ಅದೊಂದು ಸಣ್ಣ ತಾಲ್ಲೂಕು, ಅತ್ಯಂತ ಸಣ್ಣ ತಾಲ್ಲೂಕು ಈ ರಾಜ್ಯದಲ್ಲೇ. ಆ ತಹಸೀಲ್ದಾರ್ಗೂ ಗೊತ್ತಿಲ್ಲ ಅಂದರೆ ಏನು ನಡೀತಾ ಇದೆ ಅಲ್ಲಿ ಅಂತ, ಯಾವ ರೀತಿ ಆಡಳಿತ ನಡೀತಾ ಇದೆ ಅಂತ. ಆಡಳಿತ ನಡೆಸಲಿಕ್ಕೂ ಕೂಡ ಬರಬೇಕು ಮನುಷ್ಯನಿಗೆ. ಇಂಥ ವಿಷಯಗಳು ಬೆಳೆಯಕ್ಕೆ ಬಿಡಬಾರ್ದು. ಈಗ ಸಮಾಜದಲ್ಲಿ ದೊಡ್ಡ ದೊಡ್ಡವರೆಲ್ಲ ಅನುಕೂಲಸ್ಥರೆಲ್ಲ ಈಗಾಗಲೇ ಸಂಬಂಧಗಳು ಬೆಳೆಸಿದ್ದಾರೆ. ಇಷ್ಟೆಲ್ಲ ಚೆನ್ನಾಗಿರೋ ಸಮಾಜದಲ್ಲಿ ಇಂಥ ವಿಷ ಹುಟ್ಟುಹಾಕುವಂಥ ಮಾತುಗಳು ಸಮಾಜಗಳನ್ನು ಒಡೆದಾಕ್ತವೆ, ಸಂಬಂಧಗಳನ್ನು ಹಾಳು ಮಾಡ್ತವೆ, ಸಾಮರಸ್ಯನ ಹಾಳು ಮಾಡ್ತವೆ. ಹಾಗಾಗಿ ಇವನ್ನು ಖಂಡಿಸ್ಲಿಕ್ಕೋಸ್ಕರ ನಾವು ಬಂದಿದ್ದೀವಿ ಹೊರತು ಯಾವೊಂದು ಸಮುದಾಯದ ವಿರುದ್ಧ ಅಲ್ಲ, ಯಾವೊಂದು ರಾಜಕೀಯ ಪಕ್ಷದ ವಿರುದ್ಧ ಅಲ್ಲ, ಯಾವೊಂದು ಮುಖಂಡರುಗಳ ವಿರುದ್ಧ ಅಲ್ಲ. ಆ ಯಾರೋ ಉದ್ದಟತನದಿಂದ ಮಾತಾಡಿದನೋ ಆ ಮಾತುಗಳನ್ನು ಖಂಡಿಸ್ಲಿಕ್ಕೆ ಮಾತ್ರ ಬಂದಿದ್ದೀವಿ ನಾವು.
ಒಕ್ಕಲಿಗರ ಸಂಘದ ನಿರ್ದೇಶಕ ಡಾಕ್ಟರ್ ರಮೇಶ್ ಮಾತನಾಡಿ, ಕೆಂಪೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಒಕ್ಕಲಿಗರ ಸಂಘ ಖಂಡಿಸುತ್ತೆ. ಸಮಾಜದಲ್ಲಿ ಸಾಮರಸ್ಯ ಕೆಡಿಸಲು ಇಂತಹ ರೀತಿಯ ಹೇಳಿಕೆ ನೀಡಲಾಗಿದೆ. ಶಾಂತಿ ಕಾಪಾಡಲು ಕೂಡಲೇ ಆ ವ್ಯಕ್ತಿ ಕ್ಷಮೆ ಕೇಳಬೇಕು. ಕೈವಾರ ತಾತಯ್ಯ ಅವರು ಮಾನವ ಕುಲ ಒಂದೇ ಎಂದು ಸಾರಿದ್ದಾರೆ. ಅವರಿಗೆ ನಾವೆಲ್ಲರೂ ನಮಿಸುತ್ತೇವೆ ಎಂದರು.
ಇದು ಕಾನೂನು ಬಾಹಿರವಾಗಿ ಮಾಡ್ತಾ ಇರೋದ್ರಿಂದ ಯಾವುದೇ ಒಂದು ಪರ್ಮಿಷನ್ ಇಲ್ದಿರ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅಧಿಕಾರಿಯ ಪರ್ಮಿಷನ್ ಇಲ್ಲ. ಹಾಗಿದ್ದಾಗ ಅವರು ಪೂಜೆ ಮಾಡೋಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿದಾಗ ಅಲ್ಲಿನ ತಾಲೂಕು ಆಡಳಿತ ಹೇಳ್ತು, ಇಲ್ಲ ಅವ್ರಿಗೆ ಅವರೂ ಕೊಡೋದಿಲ್ಲ, ಯಾರಿಗೂ ಕೊಡೋದಿಲ್ಲ, ಪರ್ಮಿಷನ್ ಕೊಡೋದಿಲ್ಲ, ನೀವು ಯಾವುದೇ ಪ್ರತಿಭಟನೆ ಮಾಡಬೇಡಿ, ನೀವು ಸುಮ್ಮನಿರಿ ಅಂತ ಹೇಳಿದಾಗ ನಾವು ಸಮಾಧಾನವಾಗಿ ನಾವು ತಾಲೂಕು ಕಚೇರಿ ಸಭಾಂಗಣದಲ್ಲಿ ಇದ್ವಿ. ಆದರೆ ನಾವಿಲ್ಲಿ ಇದ್ದಾಗ ಅವರು ಅಲ್ಲಿ ಪೂಜೆಗೆ ಅವಕಾಶ ಕೊಟ್ಟಿದ್ದು ತಪ್ಪಾಯಿತು. ಅದನ್ನು ನಾವು ನಮ್ಮ ಮುಖಂಡರು ಮನದಂಡು ಅಲ್ಲಿ ಹೋಗಿ ನಾವು ಪೂಜೆ ಮಾಡ್ತೀವಿ ಅಂತ ಹೋಗಿ ಅಲ್ಲಿ ಸ್ವಲ್ಪ ಪ್ರತಿಭಟನೆಗಳಾಯಿತು, ನೂಕು ನುಗ್ಗಲಾಯಿತು, ಬಿಟ್ಟು ಬೇರೆ ಏನೂ ಆಗಿಲ್ಲ. ಆ ಒಂದು ವಿಚಾರದಲ್ಲಿ ನಾವು ಅಲ್ಲಿ ಮಧ್ಯಪ್ರವೇಶದ ಯಾರು ಜಿಲ್ಲಾ ವರಿಷ್ಠಾಧಿಕಾರಿಗಳು ಅವರು ನಮಗೂ ಒಂದು ತಿಳಿ ಹೇಳೋ ಮಾತು ಹೇಳಿ ನ್ಯಾಯಯುತವಾಗಿ ಕಾನೂನು ಪ್ರಕಾರ ಏನಿದೆ ಅದನ್ನು ನಮಗೂ ವಿವರಿಸಿದ್ದಾರೆ. ಅದೇ ಪ್ರಕಾರ ಅವ್ರಿಗೂ ವಿವರಿಸಿ ಅವರಿಂದ ಖಾಲಿ ಮಾಡಿಸಿದ್ದಾರೆ. ಅಲ್ಲೇನು ಜಾಗ ಎಲ್ಲ ಖಾಲಿ ಮಾಡಿದ್ದಾರೆ. ಅದು ವಿವಾದಿತ ಜಾಗ ಇರೋದ್ರಿಂದ ಯಾರನ್ನೂ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ನಾವು ಸುಮ್ಮನಾದ್ವಿ. ಮತ್ತೆ ಏನಾಯಿತು, ಅಲ್ಲಿ ಒಬ್ಬ ಕಿಡಿಗೇಡಿ ಯಾರೋ ಒಬ್ಬರು ಒಂದು ನಮ್ಮ ಕೆಂಪೇಗೌಡರಿಗೆ ಚಪ್ಪಲಿ ಹಾರ ಹಾಕಬೇಕು ಅನ್ನೋ ಒಂದು ಏನು ಅಲ್ಲಿ ಪದಬಳಕೆ ಮಾಡಿದ್ದಾರೆ, ಅದು ವಿಶ್ವ ನಾಯಕನಿಗೆ ಮಾಡಿರೋ ಅಗೌರವ. ಈ ಒಂದು ಏನು ಆ ಮಾತು ಮಾತಾಡೋದಕ್ಕೆ ನಾವು ತೀವ್ರವಾಗಿ ನಮ್ಮ ಸಮುದಾಯ ಮತ್ತು ಕರ್ನಾಟಕ ಜನತೆ, ವಿಶ್ವದ ಜನತೆ ಅದಕ್ಕೆ ಖಂಡಿಸ್ತೀವಿ. ಈ ಥರ ಮಾತು ಮಾತಾಡಿದಂಥವ್ರಿಗೆ ಸರ್ಕಾರದಿಂದ ಕಾನೂನು ಕ್ರಮ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ಒಂದು ಒತ್ತಾಯ ಆಗಿದೆ.
ಒಕ್ಕಲಿಗರ ಸಂಘದ ರಾಜ್ಯ ಗೌರವಾಧ್ಯಕ್ಷ ಯಲುವಹಳ್ಳಿ ಎನ್ ರಮೇಶ್ ಮಾತನಾಡಿ, ವಿಷಯ ಚಿಕ್ಕದಾದರೂ ಹಿನ್ನೆಲೆ ದೊಡ್ಡದಿದೆ. ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಅಕ್ಷಮ್ಯ ಅಪರಾಧ. ಹಾಗಾಗಿ ಕೂಡಲೇ ಅವಹೇಳನಕಾರಿಯಾಗಿ ನೀಡಿದ್ದ ವ್ಯಕ್ತಿ ಸಮಾಜದಲ್ಲಿ ಶಾಂತಿ ಕದಡದಂತೆ ಇರಲು ಕೂಡಲೇ ಕ್ಷಮೆ ಕೇಳಬೇಕು ಎಂದರು.
ಅದ್ರ ಜೊತೆಗೆ ಯಾರೋ ಒಬ್ಬ ತಿಳಿಗೇಡಿ, ಎಲ್ಲರೂ ಕೂಡ ಅವರೆಲ್ಲ ಯಾವನೊಬ್ಬ ತಿಳಿಗೇಡಿ ಏನೇ ಆಗಲಿ ನಾವು ಕೆಂಪೇಗೌಡ ಪುತ್ಥಳಿಗೆ ಚಪ್ಪಲಿ ಯಾರು ಹಾಕ್ತೀವಿ ಅಂತಂತಿದ್ದಾನಲ್ಲ, ಅವನಿಗೆ ಯಾರು ಹಾಕ್ಬೇಕು ನಾವು? ನಮ್ಗೆ ಯಾಕೆ ನಮಗೂ ನೋವು ಆಗ್ತದೆ. ನಾವು ಒಬ್ಬರು ತಂಟೆಗೆ ಹೋಗಲ್ಲ, ನಮ್ಮ ತಂಟೆಗೆ ಬಂದ್ರೆ ಬಿಡೋ ಜಾಯಮಾನ ಈ ಸಮುದಾಯದ್ದಲ್ಲ. ಹಂಗಾಗಿ ಈ ಕೂಡಲೇ ಅವ್ನು ಕ್ಷಮೆ ಕೇಳಬೇಕು. ಸಮುದಾಯದ ಹಿರಿಯ ಮುಖಂಡರು ಯಾವ ರೀತಿ ಇದ್ದೀವಿ, ಹಿಂದೆ ಗುಡಿಬಂಡೆ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಒಂಚೂರು ನಾವೆಲ್ಲ ಸ್ವಂತ ಅಣ್ತಮ್ಮಂದ್ರು, ಯಾವುದೇ ಸಮುದಾಯ ಜಾತಿ ಭೇದ ಏನೂ ಇಲ್ಲದೆ ಜಾತ್ಯತೀತವಾಗಿ ನಾವು ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಅನುಸರಣೆ ಮಾಡ್ಕೊಂಡು ಹೋಗ್ತಿರುವಂಥ ಸಂದರ್ಭದಲ್ಲಿ ಇವ್ರು ಹೋಗ್ಬಿಟ್ಟು ನಾಡಪ್ರಭು ಇವತ್ತು ಬೆಂಗಳೂರು ಇತಿಹಾಸದಲ್ಲಿ ವಿಶ್ವದಲ್ಲಿ ಇಷ್ಟು ಉನ್ನತ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಕೆಂಪೇಗೌಡರ ಕಾರಣ. ಅವ್ರು ಹಾಕ್ದಂಥ ಅಡಿಪಾಯ, ಅವ್ರು ಬೆಳೆಸಿದಂಥ ಇದು, ತನ್ನ ಮನೆ ಸೊಸೆನ ತ್ಯಾಗ ಮಾಡಿ ಬಲಿ ಕೊಟ್ಟಂತ ಮಹಾನ್ ಭಾವ. ಅಂಥವ್ರ ಪುತ್ರಿಗೆ ನಾನು ಚಪ್ಪಲಿ ಹಾರ ಹಾಕ್ತೀನಿ ಅಂತ ಬರಬೇಕಾದ್ರೆ ಅದೇ ತೀರ್ಮಾನ ತಗೋಬೇಕು. ಇದ್ರ ಬಗ್ಗೆ ಅವನು ಬಹಿರಂಗವಾಗಿ ಸಮುದಾಯದವ್ರನ್ನ ಕ್ಷಮೆ ಕೇಳದೆ ಇದ್ದರೆ, ಬಾರಿ ನಮ್ಮ ಕಾರ್ಯದರ್ಶಿ ಹೇಳಿದಂಗೆ ರಾಜ್ಯದಾದ್ಯಂತ ಇದ್ರ ಬಗ್ಗೆ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಅದೆಲ್ಲ ದೊಡ್ಡ ವಿಷಯ ಆಗೋ ಮುಂಚೆ ನಾನು ಅವ್ರ ಕಳಕಳಿಯಾಗಿ ಮನವಿ ಮಾಡ್ತೀನಿ, ನಮ್ಮ ಸಮುದಾಯದ ಪರವಾಗಿ, ನಾಡಪ್ರಭು ಕೆಂಪೇಗೌಡ ಪರವಾಗಿ ಈ ಕೂಡಲೇ ಆ ಹೇಳಿಕೆನ ಬಹಿರಂಗ ವಾಪಸ್ ತಗೊಬೇಕು. ವಾಪಸ್ ತಗೊಂಡು ಕ್ಷಮೆ ಕೇಳಬೇಕು. ಆ ಕ್ಷಮೆ ಕೇಳದೆ ಇದ್ರೆ ಕಾರ್ಯದರ್ಶಿಗಳು ಹೇಳ್ದಂಗೆ ಮುಂದೆ ಇರೋ ಪರಿಣಾಮ ಅವ್ರು ಎದುರಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತು ವಿರಾಮ ಹೇಳ್ತೀನಿ.
ನಿರ್ಮಾಪಕ ಉಮಾಪತಿ ಮಾತನಾಡಿ, ಗುಡಿಬಂಡೆಯನ್ನು ಕಡಿಬಂಡೆ ಮಾಡಬೇಡಿ ಎಂದು ಎಚ್ಚರಿಕೆ ನೀಡಿದರು. ನಾವು ಜಮೀನು ಖರೀದಿ ಮಾಡಿ ಪುತ್ಥಳಿ ಇಡುವ ತಾಕತ್ತು ನಮಗಿದೆ. ನಾವು ಅಲ್ಪಸಂಖ್ಯಾತರಲ್ಲ, ರಾಜ್ಯಾದ್ಯಂತ ಬಹುಸಂಖ್ಯಾತರಾಗಿದ್ದೇವೆ. ನೀವು ಬುದ್ಧಿ ಕಲಿಯದಿದ್ದರೆ ನಾವೇ ಬುದ್ಧಿ ಕಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿ ತೊಂದರೆಗಳಾದಾಗ ಖಂಡಿತವಾಗ್ಲೂ ನಾವು ಸಹಿಸೋದಿಲ್ಲ. ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ, ನಮ್ಮ ಸಮುದಾಯ ಅನ್ಯ ಸಮುದಾಯಗಳಿಗೆ ಏನು ಆಶ್ರಯ ಕೊಟ್ಟು ಕೆಂಪೇಗೌಡರು ಎಲ್ಲ ಜಾತಿಯವರು ಪೇಟೆ ಕಟ್ಟೋರು, ಆದರೆ ಒಕ್ಕಲಿಗ ಸಮುದಾಯಕ್ಕೆ ಯಾವುದೇ ರೀತಿ ಪೇಟೆ ಕಟ್ಟಲಿಲ್ಲ. ಅದರ ಅರ್ಥ ಏನು ಅಂದರೆ ಅತಿಥಿ ದೇವೋಭವ. ಚಿಕ್ಕಬಳ್ಳಾಪುರಕ್ಕೆ ಗುಡಿ ಬಂಡೆಗೆ ಒಂದು ದೊಡ್ಡ ಮಟ್ಟದ ಹಿನ್ನೆಲೆ ಹಾಗೂ ಇತಿಹಾಸ ಇದೆ. ಅದನ್ನು ಯಾರೋ ಕೆಲವರ ಬಾಯಿಂದ ಹಾಳು ಮಾಡಿ ಇಲ್ಲಿ ನೆಮ್ಮದಿ ಸೌಹಾರ್ದತೆಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಳುವಂಥವ್ರಿಗೆ ಮುಂದಿನ ದಿವಸಗಳಲ್ಲಿ ಕಾನೂನು ರೀತಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ಬುದ್ಧಿ ಕಲಿಸ್ಬೇಕಾಗ್ತದೆ. ನಾವಿಲ್ಲಿ 4 ಜನ ಅಥವಾ ಒಂದು 6 ಜನ ಮಾತ್ರ ಕೂತಿದ್ದೀವಿ ಅಂತಲ್ಲ, ರಾಜ್ಯಾದ್ಯಂತ ಜನ ಸೇರಿಸಿದ್ರೆ ನೀವೆಲ್ಲ ಊರು ಖಾಲಿ ಮಾಡಬೇಕಾಗ್ತದೆ. ಸ್ವಲ್ಪ ತಲೆಯಲ್ಲಿ ಇಟ್ಕೋಬೇಕಾಗ್ತದೆ. ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವರಾಗಿ ಏನೇ ಸಮಸ್ಯೆಗಳು ಬಂದರೂ ಅದಕ್ಕೆ ಮಾತಾಡಲಿಕ್ಕೆ ರೀತಿ ನೀತಿ ಅನ್ನೋದಿದೆ. ನಾಲ್ಗೆ ಇದೆ ಅಂದ ಮಾತ್ರಕ್ಕೆ ಹೆಂಗಂದ್ರೆ ಹಂಗೆ ಹರಿಬಿಟ್ರೆ ಯಾವ ರೀತಿ ನಾವು ಹೋರಾಟ ಮಾಡಿ ಬುದ್ಧಿ ಕಲಿಸ್ಬೇಕು ಕಾನೂನು ಚೌಕಟ್ಟಿನಲ್ಲಿ, ಅದ್ರ ಬಗ್ಗೆ ತಮ್ಗೆ ಎಚ್ಚರ ಇರಲಿ. ಗುಡಿ ಬಂಡೆನ ಕಡಿ ಬಂಡೆ ಮಾಡಬೇಡಿ, ತಲೆಯಲ್ಲಿ ಇಟ್ಕೊಳ್ಳಿ. ಗುಡಿ ಬಂಡೆಗೆ ಒಂದು ಹಿನ್ನೆಲೆ ಇದೆ. ತಮ್ಮ ಮಾತುಗಳಿಂದ, ತಮ್ಮ ಏನು ಉದ್ದೇಶಗಳಿಂದ ಸಮುದಾಯನ ನೀವೇನಾದರೂ ಅವಮಾನ ಮಾಡಿ ಸಮುದಾಯಕ್ಕೆ ನೀವೇನಾದರೂ ಕಳಂಕ ತರುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕಾನೂನು ರೀತಿ ಹೋರಾಟ ಮಾಡಿ ಎಲ್ಲರಿಗೂ ಬುದ್ಧಿ ಕಲಿಸ್ಬೇಕಾಗ್ತದೆ. ಅಲ್ಲಿ ಯಾವ ಪುತ್ಥಳಿ ಇಡಬೇಕು ನೀವು ತೀರ್ಮಾನ ಮಾಡಬೇಕು. ಗ್ರಾಮಸ್ಥರು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕಾಗಿರುವಂಥದ್ದನ್ನ 40 ಜನದ ಮುಂದೆ ತಗೊಂಬಂದು ಇಟ್ಟಿದ್ದೀರಾ ಅಂದ್ರೆ ಅದು ನಿಮ್ಮಲ್ಲಿರೋ ನ್ಯೂನ್ಯತೆಗಳಿಂದ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಅಂಥ ದಿವಸ ಬಂದಾಗ ನಾವು ಜಮೀನು ಖರೀದಿ ಮಾಡಿ ಅಲ್ಲಿ ನಮ್ಮ ಜಮೀನಲ್ಲಿ ಕೆಂಪೇಗೌಡರು ಸ್ಟ್ಯಾಚ್ಯೂ ಇಡ್ತೀವಿ. ನಾವು ಯಾರಿಗೂ ಏನು ಕೈ ಚಾಚಿ ಕೇಳಬೇಕಾಗಿಲ್ಲ. ಅಂಥ ಸಮಯ ಬಂದಾಗ ಖಂಡಿತವಾಗ್ಲೂ, ಯಾಕಂದ್ರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ 2017ರಲ್ಲಿ 2.5-3 ಕೋಟಿ ರೂಪಾಯಿ ಸೈಟು ದಾನವಾಗಿ ಕೊಟ್ವಿ. ಯಾಕೆಂದ್ರೆ ನಮ್ಗೆ ಯಾವುದೋ ಸುಮ್ಮನೆ ಬಂದಿದೆ ಅಂತಲ್ಲ, ದುಡಿದು ತಿಂತೀವಿ. ದಾನ ಧರ್ಮ ಅಂತ ಬಂದಾಗ ನಮ್ಮ ಹತ್ರ ಇದೆಯೋ ಇಲ್ವೋ ಇರೋದನ್ನೆಲ್ಲ ತೆಗೆದುಕೊಡ್ತೀವಿ. ಅಂತ ಸಮುದಾಯಕ್ಕೆ ನಾವು ಸೇರಿದಂಥವ್ರು. ಮುಂದಿನ ದಿವಸಗಳಲ್ಲಿ ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವ್ರು ಮಾತಾಡಬೇಕಾದಾಗ ಅಥವಾ ಮಾಧ್ಯಮಗಳ ಮುಂದೆ ನಿಮ್ಮ ನಾಲ್ಗೆ ಹರಿಬಿಟ್ಟಾಗ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ. ನಾವು ಮೈನಾರಿಟಿಗಳಲ್ಲ, ಇಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ, ನಾವು ಮೈನಾರಿಟಿಗಳಲ್ಲ. ನಾವೆಲ್ಲರೂ ಒಗ್ಗಟ್ಟಾದ್ರೆ ಹೋರಾಟ ಮಾಡ್ಲಿಕ್ಕೂ ಸಿದ್ಧ, ಬುದ್ಧಿ ಕಲಿಸ್ಲಿಕ್ಕೂ ಸಿದ್ಧ. ಅದೇ ರೀತಿ ಅಂತ ಸಮಯ ಬಂದಾಗ ನಾವು ಯಾರ ಮುಂದೆನೂ ಕೈ ಚಾಚದೆ ಅಂತ ಸಮಯ ಬಂದಾಗ ನಾವೇ ಜಮೀನು ಖರೀದಿ ಮಾಡಿ ಕೆಂಪೇಗೌಡರ ಪುತ್ಥಳಿನ ತುಂಬಾ ದೊಡ್ಡ ಮಟ್ಟಕ್ಕೆ ಇಡ್ತೀವಿ. ಅದರ ಅರ್ಥ ಪುತ್ಲಿ ಇಟ್ಟು ನಮ್ಮ ಪ್ರೀತಿ ವಿಶ್ವಾಸ ಬರೀ ತೋರ್ಕೆಗಲ್ಲ, ನಾವು ಬದುಕಿನಲ್ಲೂ ಅಷ್ಟೇ ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಬೇಕಾಗ್ತದೆ. ತಲೆಯಿಟ್ಕೋಬೇಕು. ಇನ್ನು ಮುಂದಿನ ದಿವಸಗಳಲ್ಲಿ ಯಾರೇ ಆದ್ರೂ ಸಹಿತ ಸಮುದಾಯದ ಬಗ್ಗೆ ಅವ್ರ ಸಮುದಾಯನೂ ಗೌರವ ಬರೋ ರೀತಿ ನಡ್ಕೋಬೇಕಾಗ್ತದೆ. ಅನ್ಯ ಸಮುದಾಯಗಳಿಗೂ ಗೌರವ ಕೊಟ್ಟು ಮಾತಾಡಬೇಕಾಗ್ತದೆ. ಮಾತಾಡ್ಲಿಲ್ಲ ಅಥವಾ ಮಾತಾಡೋದು ಕಲಿಸ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಸಮುದಾಯದಿಂದ ನಾವು ಕಲಿಸ್ಬೇಕಾಗ್ತದೆ. ದಯಮಾಡಿ ಇದೇ ಕಡೆ ಆಗ್ಬೇಕು. ಅದೇನು ಕಾನೂನು ಚೌಕಟ್ಟಿನಲ್ಲಿ ಅದಕ್ಕೆ ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ಅದು ನ್ಯಾಯಯುತವಾಗಿ ಹಾಗೂ ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ನಮಗೆ ಗೌರವ ಇದೆ. ಪೊಲೀಸ್ ಇಲಾಖೆಗೆ ನಾವು ಇದ್ರ ಮುಖಾಂತರ, ಈ ಪ್ರೆಸ್ ಮೀಟ್ ಮುಖಾಂತರ ಮನವಿ ಮಾಡ್ಕೊಳ್ಳೋದಿಷ್ಟೇ. ನಾಳೆ ದಿವಸ.
ಗುಡಿಬಂಡೆ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಂಜುನಾಥ್ ರೆಡ್ಡಿ ಇತರರು ಹಾಜರಿದ್ದರು.
ನಾವು ಅವಮಾನ ಮಾಡಿ ಅವರು ಮಾನಸಿಕವಾಗಿ.